ಸುದ್ದಿ ಅಂದ್ರೆ ಸಮಯ ಸಮಯ ಅಂದ್ರೆ ಸುದ್ದಿ ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಅಂತ ಊರಲ್ಲಿ ಬಂದು ಮತ್ತೆ ನನ್ನ ಕೈಯಲ್ಲಿ ಇಲ್ಲೇ ಆಟ ಆಡಿ ಇಲ್ಲೇ ಬೆಳೆದು ಅಂತ ಪ್ಲೇಸ್ ಅಲ್ಲಿ ಬಂದು ನಾನ್ ಬಂದು ಉದ್ಘಾಟನೆ ನಮಗೆ ಒಂದು ವರ ಅಂತ ಇವತ್ತಿನ ದಿವಸ ತಾವೆಲ್ಲ ಸೇರಿ ಒಳ್ಳೆ ಎಲ್ಲ ಸೇರಿ ಏನ್ ಇವತ್ತು ಈ ಕಾರ್ಯಕ್ರಮ ಮಾಡಿದೀರಿಗೂ ಒಳ್ಳೆದಾಗಿ ಒಂದು ಬಯಸ್ತೀನಿ ನಾನು ಸಾಕಷ್ಟು ಊರ್ಗಳಲ್ಲಿ ವಿಚಾರದಲ್ಲಿ ಹೇಳ್ತಾ ಇರ್ತೀನಿ ಯಾಕಂದ್ರೆ ಎಲ್ಲರಿಗೂ ಅವ್ರವ್ರ ಧರ್ಮ ಅವ್ರವ್ರ ಜಾತಿ ಎಲ್ಲರಿಗೂ ಮುಂಚೆ ಆಗ್ತದೆ ಯಾಕಂದ್ರೆ ಹೋಗ್ತಾ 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 ಏನಾಗ್ತದೆ ಜಾತಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇರೋದಾ ಇಲ್ಲ ಬರ್ತಾ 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 ಜಾತಿ ಅನ್ನೋದು ಜಾಸ್ತಿ ಆಗ್ತಾ ಇದೆ ಜಾತಿ ಪ್ರೀತಿ ಜಾತಿ ಧರ್ಮ ಜಾತಿ ರಾಜಕಾರಣ ಅನ್ನೋದು ಜಾಸ್ತಿ ಆಗ್ತದೆ ಸೊ ಅದರಿಂದ ಎಲ್ಲರಿಗೂ ನಾನು ಒಂದೇ ಹೇಳುದು ಇವತ್ತು ಸಾಕಷ್ಟು ಊರುಗಳಲ್ಲಿ ಕೂಡ ಒಂದು ನಮ್ಮ ವಕೀಲ ಕಮ್ಯುನಿಟಿ ಅವರು ಮತ್ತು ನಮ್ಮ ಎಸ್ ಸಿ ಕಮ್ಯುನಿಟಿ ಅವರು ಮಾಮ ಈ ತರ ಫೀಲ್ ಆಗ್ತಾರೆ ಸೊ ಅದೇ ಸಾಮರಸ್ಯವನ್ನ ಅದೇ ಸಂಬಂಧವನ್ನ ನಮ್ಮ ಕೂಡ ಕಂಡಿದ್ದೇನೆ ಯಾಕಂದ್ರೆ ನಮ್ಮೆಲ್ಲರಿಗೂ ನಮ್ಮ ಮಾಮ ಇದ್ದಂಗೆ ನಮೆಲ್ಲರಿಗೂ ಬೆಳಿತವೆ ಆ ಸಂಬಂಧದಲ್ಲಿ ಯಾವ ಊರಲ್ಲಿ ಬೆಳಿತಾವೆ ಅಲ್ಲಿ ಸ್ವಾವರಸ ಸಂಬಂಧಗಳು ಬೆಳಿತವೆ ಇವತ್ತು ಸಾಕಷ್ಟು ಊರ್ಲನ್ನ ನೋಡಿದ್ವಿ ಏ ಇವ್ವಿ ರಾಕ್ ಕೊಡುದು ಇಪ್ಪಡುದು ಅಂತ ಹೇಳ್ತಾರೆ ಆದ್ರೆ ಇವರೇ ಜಾಗ ಕೊಟ್ಟು ಇವರೇ ಪ್ರತಿಮೆಗೆ ಇಂದ್ ಮಾಡಿ ಇಲ್ಲ ಇವೆಲ್ಲ ನಮ್ಮವರು ಇವರ ನಮ್ಮ ಸಂಬಂಧ ಬೆಳಿತವಲ್ಲ ಎಲ್ಲ ಒಳ್ಳೆ ಸಂಬಂಧ ಇನ್ನು ಸಾಕಷ್ಟು ಜನ ಇರೀರು ಕೂಡ ಇವರಲ್ಲ ಯಾಕಂದ್ರೆ ಇದು ಬರಬೇಕಾಗಿತ್ತು ಇವತ್ತು ಕಾಡಪುರ ಸರ್ ಬರಬೇಕಿತ್ತು ಎಲೆಕ್ಷನ್ ಇಲ್ಲ ಕಾರಣಕ್ಕಾಗಿ ಇವತ್ತು ಎಲೆಕ್ಷನ್ ಫಿಕ್ಸ್ ಆಗೋಗಿದೆ ನಮ್ ಕರ್ಮ ಇಲ್ಲಿ ಇಲ್ಲಿ ಲಯಾರ ಎನ್ ಫಿಕ್ಸ್ ಆಗಿದೆ ರವೀಣ್ ಬರಬೇಕಾಗಿತ್ತು ಸಾಕಷ್ಟು ಜನ ಬರಬೇಕಾಗಿತ್ತು ಅವರ ಒಂದು ಇದರಲ್ಲಿ ನಾನು ಕಳ್ಸಿಕೊಂಡು ಇಲ್ಲ ನೀವು ಅಟೆಂಡ್ ಅಂತ ಕಳ್ಸಿಕೊಂಡು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕ್ ಅವಕಾಶ ಮಾಡಿಕೊಂಡ ಸಾಕಷ್ಟು ಜನಕ್ಕೆ ಅದು ನನ್ನ ಬಾಲ್ಯ ಜೀವನ ಕೂಡ ನನ್ನ ನನ್ನ ಡಿಗ್ರಿ ಜೀವನ ಕೂಡ ಇದೇ ಊರಿಂದ ಬೆಳೆದಿದ್ದು ಯಾಕಂದ್ರೆ ನಾನು ನಮ್ಮ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಲೇಬೇಕಾಗುತ್ತೆ ಯಾಕಂದ್ರೆ ಆ ವ್ಯಕ್ತಿ ಬಗ್ಗೆ ಯಾರು ಗೊತ್ತೋ ಯಾರು ಗೊತ್ತೇ ಗೊತ್ತಿಲ್ಲ ಆದ್ರೆ ನನ್ನ ಹೆಸರು ಮಾಮ ಆದ್ರೆ ನನ್ನ ಗಾಡ್ ಫಾದರ್ ಅಂತ ಹೇಳ್ಬೋದು ವೆಟ್ರೆ ಹೆಂಟ್ರಾಮ ಗಾಡ್ ಫಾದರ್ ಅಂತ ಹೇಳ್ಬೋದು ಬದುಕನ್ನೋದು ಹೇಗೆ ಬದುಕನ್ನೋದು ಹೇಗೆ ಸೋಲು ಅನ್ನೋದು ಹೇಗೆ ಅಂತ ಪ್ರತಿನಿತ್ಯ ನಂಗೆ ಕಲ್ಸ್ಕೊಟ್ಟರು ಅವ್ರ ಗಾಡಿದಲ್ಲಿ ಹೋಗಬೇಕಾದ್ರೆ ಪ್ರತಿನಿತ್ಯ ನನ್ಗೆ ಹೇಳ್ಕೊಡ್ತಾ ಇದ್ದಾರೆ ಜೀವನ ಅಂದ್ರೆ ಏನು ಕಷ್ಟ ಅಂದ್ರೆ ಏನು ಅಂತ ಹೇಳ್ಕೊಡ್ತಿದ್ರು ಬಹುಶಃ ಅವತ್ತೊಂದು ದಿವಸ ಅವ್ರ ಏನಾದ್ರೂ ಆ ಲೆವೆಲ್ಗೆ ಗಡಪಾಯಿ ಆಗ್ಲಿಲ್ಲ ಅಂತಂದ್ರೆ ಅವತ್ತು ನನಗೆ ಸಾಥ್ ಕೊಟ್ಟಿಲ್ಲ ಅಂತಂದ್ರೆ ನನ್ನ ಡಿಗ್ರಿದಲ್ಲಿ ಫೀಸ್ ಇರ್ಬೋದು ನನ್ನ ಒಂದು ಶ್ರೇಯೋದೇಶ ಆಗಿರ್ಬೋದು ನನ್ನ ಬೆಳವಣಿಗೆದಲ್ಲಾಗಿರ್ಬೋದು ನಾನು ಸಾಕಷ್ಟು ಜನ ನನ್ನ ಜೀವನದಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಇವರು ಸಹ ನನ್ಗೆ ಒಬ್ಬರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನನ್ಗೆ ಇಷ್ಟಪಡ್ತೀನಿ ಇವತ್ತು ನನ್ನ ಶಾಸಕ ಕನಸು ಇವತ್ತು ಸಾಕಷ್ಟು ಜನ ಈ ಊರಿಂದ ಹೆಲ್ಪ್ ಮಾಡಿದೀರಿ ಸೊ ಅದರಿಂದ ಮೊನ್ನೆ ಒಂದು ವಿಚಾರದಲ್ಲಿ ಬಂದಾಗ ನೀವು ಕರಿಬೇಕಂತ ಬಂದಾಗ ಒಂದು ಸ್ಮಾಲ್ ಮಿಸ್ ಇತ್ತು ನನಗೆ ಒಬ್ಬ ವ್ಯಕ್ತಿ ಬಂದು ಕೇಳಿದ ಈ ತರ ಒಬ್ಬನಿಗೆ ಕರಿಬೇಕು ಅಂತಂದಾಗ ಇಲ್ಲ ನನಗೆ ಪರವಾಗಿಲ್ಲ ಯಾಕಂದ್ರೆ ಅವ್ರು ಕೊಟ್ರೆ ಏನ್ ಬರೆಯೋದಂತಲ್ಲ ಸೊ ಅವ್ರು ನಿಮ್ ಮಂದಿ ನಿಮ್ಗೆ ನಿಮ್ಗೂ ಮರ್ಯಾದೆ ಕೊಟ್ಟು ಅಂತ ಹೇಳಿದ್ರೆ ಸೊ ಅದರಿಂದ ಒಂದು ತಪ್ಪು ತಡುವಂಕೆಯಿಂದ ಒಂದು ಇದೋ ಒಬ್ಬ ಸಂದೇಶ ಕಾರಣಕೋಶವಾಗಿ ಒಂದು ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ ಯಾವ ವ್ಯಕ್ತಿಯನ್ನು ಕೂಡ ಯಾವ ಕುಟುಂಬದವರು ಕೂಡ ಯಾರನ್ನೂ ಕೂಡ ನಾನು ಕೀಟ್ ಮಾಡ್ತಾರೆ ನೋಡೋದಿಲ್ಲ ಅಂತ ಒಂದು ಸಂಪ್ರದಾಯದಲ್ಲಿ ಆತರ ಒಂದು ಪದ್ಧತಿ ನಾನು ಬೆಳೆದಿಲ್ಲ ಅಂತ ಹೇಳ್ತಾ ಇವತ್ತು ನನ್ನ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಸಾಥ್ ಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ಸಂಸದ ತಂಗ್ ಹೇಳ್ತಾ ದಯವಿಟ್ಟು ಇಲ್ಲಿ ನಮ್ಮ ಊರಿನಲ್ಲಿ ನಮ್ಮ ಕಮ್ಯುನಿಟಿ ಅಲ್ಲೂ ನಮ್ಮ ಒಕ್ಕಲಿಗ ಕಮ್ಯುನಿಟಿ ನಮ್ಮ ಕಮ್ಯುನಿಟಿ ಒಳ್ಳೆ ಸ್ವಾಮರಸ್ಯದಿಂದ ಒಳ್ಳೆ ಸಂತೋಷದಿಂದ ಹೋಗ್ತಾ ಇದೆ ಅದೇ ರೀತಿ ಹೋಗ್ಲಿ ಅಂತ ಬಯಸ್ತಾ ಇನ್ನು ಈ ಊರಿಗೆ ನಾನು ಮಾಡ್ಬೇಕಂತ ಕೊರತೆತ್ತು ತುಂಬಾ ಒಂದು ಇದೆ ಏನಂದ್ರೆ ಸಾಕಷ್ಟು ನಾನು ಮಾಡ್ಬೇಕಂತ ಒಂದು ಕೆಲಸಗಳು ಬಾಕಿ ಇದೆ ಮುಂದಿನ ಮುಂದೆ ಮಾಡಿ ಮತ್ತೆ ಅಂತ ಬರ್ತೇನೆ ಅವಕಾಶ ಕೊಟ್ಟಿದ್ದೀನಿ ಕಾರ್ಯಕ್ರಮ ಇರೋದ್ರಿಂದ ಇನ್ನೂ ಊಟ ಇಲ್ಲ ತಿಂಡಿ ಸಹ ಇಲ್ಲ ಏನು ತಿಂಡಿ ಸಹಾಯ ಅದಕ್ಕೋಸ್ಕರ ಕಂಟಿನ್ಯೂಸ್ ಪ್ರೋಗ್ರಾಮ್ ಇರೋದ್ರಿಂದ ಅಟೆಂಡ್ ಆಯ್ತು ಇನ್ನು ನಾಲ್ಕು ಕಾರ್ಯಕ್ರಮದಿಂದ ದಯವಿಟ್ಟಿಗೆ ಕ್ಷಮೆ ಇರಲಿ ನಾನು ಸಂಸದರು ಬೆಂಗಳೂರಿಗೆ ಹೋಗ್ಬೇಕು ಕಾರ್ಯಕ್ರಮಕ್ಕೆ ಇಲ್ಲಿಂದ ಹೊರಡ್ತಾ ಇದ್ವಿ ಎಲ್ಲರೂ ಕ್ಷಮೆ ಕೇಳಿ ಪರ್ಮಿಷನ್